ಹಿಂದೂ ಜಾಗೃತಿ ಸೇನೆ kalburgi ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ ಲಕ್ಷ್ಮಿಕಾಂತ್ ಸ್ವಾದಿಯವರ ಮೇಲೆ ಇವತ್ತು ಏನು ಆರ್ ಜಿ ನಗರ್ ಪೊಲೀಸ್ ಸ್ಟೇಷನ್ದಲ್ಲಿ ಸುಳ್ಳು ಪ್ರಕರಣದ ಮೇಲೆ ರೌಡಿ ಶೀಟ್ ಕೇಸ್ ಓಪನ್ ಮಾಡಿದಿರಲ್ಲ, ಇದು ಅತಿ ಶೀಘ್ರದಲ್ಲೇ ಅವರಿಂದ ರೌಡಿ ಶೀಟ್ ಕೇಸಿಂದ ಮುಕ್ತಿಗೊಳಿಸಬೇಕು. ಒಂದು ವೇಳೆ ನೀವು ರೌಡಿ ಶೀಟ್ ಕೇಸಿಂದ ಮುಕ್ತಿಗೊಳಿಸದಿದ್ದಲ್ಲಿ kalburgiಯಲ್ಲಿ ಹಿಂದೂ ಜಾಗೃತಿ ಸೇನೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇದು ಹಿಂದೂ ವಿರೋಧಿ ಸರ್ಕಾರ ಬಂದ ಮೇಲೆ ಹಿಂದೂಗಳಿಗೆ ಪದೇ ಪದೇ ಹಿಂದೂಗಳಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಏನು ಲಕ್ಷ್ಮಿಕಾಂತ್ ಸ್ವಾದಿಯವರ ಮೇಲೆ ಇವತ್ತು ಕೇಸ್ ಮಾಡಿದಿರಲ್ಲ, ಈ ರೌಡಿ ಶೀಟ್ ಕೇಸಿಂದ ಮುಕ್ತಿಗೊಳಿಸದಿದ್ದಲ್ಲಿ ಇಂತೂ ಇದು ಒಂದು ಕೇಸಿಂದ ಏನು ಲಕ್ಷ್ಮಿಕಾಂತ್ ಸ್ವಾದಿ ನೀವು ಸೈಡಿಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಇದು ಒಂದು ರೌಡಿ ಶೀಟ್ ಕೇಸ್ ಅಲ್ಲ, ಇಂಥ ಹತ್ತು ರೌಡಿ ಕೇಸ್ ಕೇಸ್ ಮಾಡಿದ್ರು ಕೂಡ ಯಾವತ್ತೂ ಲಕ್ಷ್ಮಿಕಾಂತ್ ಸ್ವಾದಿಯವರನ್ನು ಹತ್ತಿಕ್ಕಲು ಸಾಧ್ಯವಿಲ್ಲ. ಯಾಕಂದ್ರೆ ಅವರು ತಮ್ಮ ಜೀವನವನ್ನೇ ಹಿಂದುತ್ವಕ್ಕೋಸ್ಕರ ಪಣ ಕೆಡಲು ಸಿದ್ಧವಾದಾಗ ಒಂದು ರೌಡಿ ಶೀಟ್ ಕೇಸನ್ನು ಏನು ಮಾಡಕ್ ಸಾಧ್ಯ ಇಲ್ಲ. ಲಕ್ಷ್ಮಿಕಾಂತ್ ಸ್ವಾದಿಯವರ ಮೇಲೆ ಕೇಸ್ ಓಪನ್ ಮಾಡಿದ್ದೀರಾ ಹಾಗೂ ಇನ್ನೂ ಹಲವಾರು ಹಿಂದೂ ಕಾರ್ಯಕರ್ತರ ಮೇಲೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಕೇಸ್ ಮಾಡ್ತಾ ಇದ್ದೀರಾ, ಇದು ಎಲ್ಲರ ಮೇಲೆ ಎಲ್ಲ ಕೇಸ್ಗಳನ್ನು ಮುಕ್ತಿಗೊಳಿಸಬೇಕು. ಒಂದು ವೇಳೆ ಮುಕ್ತಿಗೊಳಿಸದಿದ್ದಲ್ಲಿ ಎಲ್ಲ ಹಿಂದೂ ಸಂಘಟನೆ ಒಕ್ಕೂಟದಿಂದ kalburgiಯಲ್ಲಿ ದೊಡ್ಡ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.